ಆಕಾಶವಾಣಿ.
ಉದುರಡಿಕೆಯ ಸುರಿದು ಗೊನೆಯೆಲ್ಲ ಬಡಿದು ಮಣಿಗಳ ಸುಲಿಯುವ ಬಾ.
ಈಗ ಕೇಳಿ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಕೇಳುಗರೆ, ಅಡಿಕೆ ಅರಿಕೆ ಕಾರ್ಯಕ್ರಮ ಸರಣಿಯಲ್ಲಿ ನಾವು ಹಿಂದಿನ ವಾರ ಅಡಿಕೆ ತಳಿಗಳ ಕುರಿತು ಮಾಹಿತಿಯನ್ನ ಮಾಡ್ಕೋತಾ ಇದ್ವಿ. ಅಡಿಕೆಯಲ್ಲಿ ಅನೇಕ ತಳಿಗಳಿರುವುದನ್ನು ನಾವು ಪರಿಚಯ ಮಾಡಿಕೊಟ್ವಿ. ಆದರೆ ಎಲ್ಲ ತಳಿಗಳನ್ನು ಎಲ್ಲ ಪ್ರದೇಶಗಳಲ್ಲಿ ಬೆಳೆಯಲು ಸೂಕ್ತವಲ್ಲ ಎಂಬ ಮಾಹಿತಿಯನ್ನು ಕೂಡ ತಿಳ್ಕೊಂಡ್ವಿ. ಅದರ ಜೊತೆಯಾಗಿ ಈ ವಾರ ಅಡಿಕೆ ಬೆಳೆಯಲ್ಲಿ ವೈಜ್ಞಾನಿಕ ಸಸ್ಯಾಭಿವೃದ್ಧಿಯ ಕ್ರಮಗಳು ಈ ಕುರಿತು ಕೆಳದಿ ಶಿವಪ್ಪನಾಯಕ ಕೃಷಿ ಹಾಗೂ ತೋಟಗಾರಿಕಾ ಮಹಾವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರದ ಹಿರಿಯ ಸಹಾಯಕ ಸಂಶೋಧಕರಾದ ಡಾಕ್ಟರ್ ಸುದೀಪ್ ಹೆಚ್ ಪಿ ಅವರಿಂದ ಮಾಹಿತಿ.
ನಿಮಗೆಲ್ಲ ಗೊತ್ತಿರೋ ಹಾಗೆ ಅಡಿಕೆ ನಮ್ಮ ದೇಶದ ಒಂದು ಪ್ರಮುಖವಾಗಿರುವಂತಹ ವಾಣಿಜ್ಯ ಬೆಳೆ. ಈ ಬೆಳೆಯನ್ನು ನಾವು ಸಾಂಪ್ರದಾಯಿಕವಾಗಿ ನಾವು ಮಲೆನಾಡು, ಕರಾವಳಿ ಹಾಗೂ ಇತ್ತೀಚಿನ ದಿನಗಳಲ್ಲಿ ನಮ್ಮ ಅರೆಮಲೆನಾಡು ಪ್ರದೇಶಗಳಲ್ಲಿ ಕೂಡ ಅಡಿಕೆಯನ್ನು ನಾವು ಬೆಳೀತಾ ಇರುವುದನ್ನು ಕಾಣ್ಬೋದು. ಪ್ರಸ್ತುತ ನಮ್ಮ ದೇಶದಲ್ಲಿ ನಿಮಗೆ ಒಂಬತ್ತು ಪಾಯಿಂಟ್ ಐದು ಆರು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಈ ಬೆಳೆಯನ್ನು ಬೆಳೀತಾ ಇದ್ದೇವೆ. ಇದರ ಉತ್ಪಾದನೆಯು ಕೂಡ ಗಣನೀಯವಾಗಿ ಏರಿಕೆಯಾಗಿರುವುದನ್ನು ಕಾಣ್ಬೋದು. ಪ್ರಸ್ತುತ ಇದರ ಭಾರತದಲ್ಲಿ ಇದರ ಉತ್ಪಾದನೆ ಹದಿಮೂರು ಪಾಯಿಂಟ್ ಐದು ನಾಲ್ಕು ಲಕ್ಷ ಟನ್ನಷ್ಟು ಉತ್ಪಾದನೆಯನ್ನು ಮಾಡ್ತಿದ್ವಿ. ಹಲವಾರು ನಮ್ಮ ಈ ಅಡಿಕೆ ಬೆಳೆಯಲ್ಲಿ ನಾವು ನಮ್ಮ ಸಾಂಪ್ರದಾಯಿಕವಾಗಿ ಬೆಳೆಯುವಂಥ ಮತ್ತು ಅರೆಮಲೆನಾಡು ಪ್ರದೇಶದಲ್ಲಿ ಹಲವಾರು ತಳಿಗಳನ್ನ ಕಾಣ್ಬೋದು. ಸ್ಥಳೀಯವಾಗಿರುವಂಥ ತಳಿಗಳು ಮತ್ತು ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನಾ ಕೇಂದ್ರ C P C R I ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಕಾಸರಗೋಡಿನ ಮತ್ತು ಅಭಿವೃದ್ಧಿಪಡಿಸಿರುವಂಥ ಸುಧಾರಿತ ತಳಿಗಳನ್ನ ಕಾಣ್ಬೋದು. ಸ್ಥಳೀಯ ಪ್ರಮುಖವಾಗಿ ಸ್ಥಳೀಯವಾಗಿರುವಂಥ ತಳಿಗಳು ಅಂದರೆ ಒಂದು ತೀರ್ಥಹಳ್ಳಿ ಸ್ಥಳೀಯ, ಸಾಗರ ಸ್ಥಳೀಯ, ಕೆಳದಿ ಸ್ಥಳೀಯ ಮತ್ತು ಚನ್ನಗಿರಿ ಸ್ಥಳೀಯ, ತರೀಕೆರೆ ಸ್ಥಳೀಯ, ಬುಕ್ಕಾಂಬುದಿಯ ಸ್ಥಳೀಯ ಮತ್ತು ಭೀಮಸಾಗರ ತಳಿಯ ಸ್ಥಳಿಗಳು ನಾವು ಕಾಣ್ಬೋದು. ಮತ್ತು ಸುಧಾರಿತ ತಳಿಗಳು ಬಂದಾಗ ಮಂಗಳ, ಸುಮಂಗಳ, ಶ್ರೀಮಂಗಳ, ಮಧುರಮಂಗಳ, ಸ್ವರ್ಣಮಂಗಳ ಮತ್ತು ಇತ್ತೀಚೆಗೆ ತಾನೇ ಅಭಿವೃದ್ಧಿಪಡಿಸಿರುವಂಥ ಒಂದು ಶತಮಂಗಳ ತಳಿ. ಇದಲ್ಲದೆ ಎರಡು ಪ್ರಮುಖವಾಗಿರುವಂಥ ಕುಬ್ಜ ತಳಿಗಳು ಅಂದರೆ ಗಿಡ್ಡ ತಳಿಗಳು ನಾವು ಕಾಣ್ಬೋದು. ಅದರಲ್ಲಿ ವಿ ಟಿ ಎಲ್ ಎಚ್ ಒಂದು, ವಿ ಟಿ ಎಲ್ ಎಚ್ ಎರಡು ಇವು ಇಷ್ಟು ಪ್ರಮುಖವಾಗಿರುವಂಥ ತಳಿಗಳು. ಇವು ಎಲ್ಲ ಪ್ರದೇಶದಲ್ಲೂ ಬೆಳೆಯಲು ಸೂಕ್ತವಾಗಿರುವುದಿಲ್ಲ. ಬಹಳಷ್ಟು ರೈತ ಬಾಂಧವರು ನಮ್ಮ ಸಂಶೋಧನಾ ಕೇಂದ್ರಕ್ಕೆ ಬಂದಿರ್ತಾರೆ, ಸರ್ ನಾವು ಮಂಗಳ ಅಡಿಕೆ ತಳಿಯನ್ನು ನಾವು ನಮ್ಮ ಶಿಕಾರಿಪುರದಲ್ಲಿ ಮಾಡ್ಬೋದಾ ಅಥವಾ ತೀರ್ಥಹಳ್ಳಿ ತಳಿಗಳನ್ನ ನಾವು ನಮ್ಮ ಅರೆಮಲೆನಾಡು ಪ್ರದೇಶದಲ್ಲಿ ಬೆಳಿಬೋದಾ ಅಂತ ಕೇಳ್ತಿರ್ತಾರೆ. ಅದರಿಂದ ನಮ್ಮ ರೈತ ಬಾಂಧವರಿಗೆ ನನ್ನ ಸಲಹೆ ಏನು ಅಂದರೆ, ಆಯಾ ಪ್ರದೇಶಗಳಿಗೆ ಅಂದರೆ ಮಲೆನಾಡು ಪ್ರದೇಶಗಳಿಗೆ ಸೂಕ್ತವಾಗಿರುವಂಥ ತಳಿಗಳು ಅಂದರೆ ತೀರ್ಥಹಳ್ಳಿ, ಸಾಗರ, ಕೆಳದಿ ತಳಿಗಳು ಮತ್ತು ಅರೆಮಲೆನಾಡು ಪ್ರದೇಶಗಳಿಗೆ ಸೂಕ್ತವಾಗಿರುವಂಥ ತಳಿಗಳು ಅಂದರೆ ಚನ್ನಗಿರಿ ಸ್ಥಳೀಯ ಇದೆ, ತರೀಕೆರೆ ಸ್ಥಳೀಯ ಇದೆ, ಮತ್ತು ಚಿತ್ರದುರ್ಗ ಭಾಗಕ್ಕೆ ಹೋದಾಗ ಚಿತ್ರಹಳ್ಳಿ ಎಂಬ ಸ್ಥಳೀಯ ತಳಿ ಇದೆ, ಮತ್ತು ಭೀಮ್ ಸಮುದ್ರ ತಳಿ ಸ್ಥಳೀಯ ತಳಿ ಇದೆ. ಮತ್ತು ನಮ್ಮ ಕರಾವಳಿ ಪ್ರದೇಶಗಳಿಗೆ ಬಂದಾಗ ನಾವು ನಮ್ಮ C P C R I ಸಂಶೋಧನಾ ಕೇಂದ್ರ ಅಭಿವೃದ್ಧಿಪಡಿಸಿದಂಥ ಸುಧಾರಿತ ತಳಿಗಳನ್ನ ನಾವು ಮಾಡಿ ನಾವು ನಾಟಿಗೆ ಉಪಯೋಗಿಸ್ಬೋದು. ಆಯಾ ಪ್ರದೇಶಗಳಿಗೆ ಸೂಕ್ತವಾಗಿ ಹೊಂದಿಕೊಂಡು ಬೆಳೆಯುವಂಥ ತಳಿಗಳನ್ನ ನಾವು ಆಯ್ದು ನಾವು ಸಸ್ಯಾಭಿವೃದ್ಧಿಗೆ ಮಾಡಿದಾಗ ಮಾತ್ರ ನಾವು ಈ ಅಡಿಕೆ ಕೃಷಿಯಲ್ಲಿ ಯಶಸ್ವಿಯಾಗಲು ಕಾಣ್ಬೋದು. ಇದು ಪ್ರಮುಖವಾದದ್ದು. ಇನ್ನು ಇದರಲ್ಲಿ ಪ್ರಮುಖವಾಗಿ ಮೂರು ವಿಧಾನಗಳನ್ನ ನಾವು ಬಹಳ ಗಮನವನ್ನಿಟ್ಟು ನಾವು ಸಸ್ಯಾಭಿವೃದ್ಧಿಯನ್ನು ಮಾಡಬೇಕು. ಅದರಲ್ಲಿ ತಾಯಿ ಮರಗಳನ್ನು ಗುರುತಿಸುವುದು. ತಾಯಿ ಮರ ಅಂದರೆ ಆರೋಗ್ಯವಂತ ತೋಟಗಳನ್ನು ಮೊದಲನೇದಾಗಿ ನಾವು ಗುರುತಿಸಬೇಕು. ಮತ್ತು ಯಾವುದೇ ಕೀಟ ಮತ್ತು ರೋಗ ಬಾಧೆ ಇರಬಾರ್ದು. ಮತ್ತು ಆ ಗಿಡ ತೋಟದ ಲಕ್ಷಣಗಳೇನಿರಬೇಕು ಅಂದರೆ ಉತ್ತಮವಾಗಿ ಇರುವಂಥ ಇಳುವರಿ ಕೊಡುವಂಥ ಸಾಮರ್ಥ್ಯವನ್ನು ಇರಬೇಕು, ಇದು ಒಂದು. ಮತ್ತು ಆ ಮರದ ಗೆಣ್ಣುಗಳು ಭಾಳ ಹತ್ತಿರದಿಂದ ಕೂಡಿರಬೇಕು, ಅಂದರೆ ಅರ್ಧ ಅಡಿಯಷ್ಟು ಗೆಣ್ಣುಗಳು ಕೂಡಿರಬೇಕು. ಮತ್ತು ಮರ ನಿಮಗೆ ಕನಿಷ್ಠ ಅಂದರೂ ಹತ್ತರಿಂದ ಹನ್ನೆರಡು ಎಲೆ ಗರಿಗಳು ಇರುವ ಸಾಮರ್ಥ್ಯವನ್ನು ಹೊಂದಿರಬೇಕು. ಮತ್ತು ಸರಾಸರಿ ನಿಮಗೆ ನಾಲ್ಕರಿಂದ ಐದು ಗೊನೆಗಳಿರುವಂಥ ಒಂದು ಗಿಡಗಳನ್ನು ನಾವು ಗುರುತಿಸಿ ಅಂತಹ ಗಿಡಗಳಿಂದ ಅಥವಾ ಅಂತಹ ಮರಗಳಿಂದ ನಾವು ಉತ್ಕೃಷ್ಟವಾಗಿರುವಂಥ ಕಾಯಿಗಳನ್ನು ಆಯ್ದು ನಾವು ಸಸ್ಯ ಅಭಿವೃದ್ಧಿಗೆ ಉಪಯೋಗಿಸಬೇಕು. ಬಹಳಷ್ಟು ರೈತ ಬಾಂಧವರು ಕೇಳ್ತಾ ಇರ್ತಾರೆ, ಎಂಥ ವಯಸ್ಸಿನ ಮರವನ್ನು ನಾವು ಗುರುತಿಸಬೇಕು? ಮಧ್ಯ ವಯಸ್ಸಿನ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ವರ್ಷದ ವಯಸ್ಸಿನ ಪ್ರಾಯದ ಮರಗಳನ್ನು ನಾವು ಗುರುತಿಸಿ ಅಂತಹ ಮರಗಳಿಂದ ನಾವು ಗೋಟುಗಳು ಅಂತೀವಿ ಅಥವಾ ಕಾಯಿಗಳನ್ನ ತಂದು ನಾವು ಸಸ್ಯ ಅಭಿವೃದ್ಧಿಯನ್ನು ಮಾಡಬೇಕು. ಇದು ಒಂದು. ಇನ್ನು ಎರಡನೇದಾಗಿ ನಾವು ಸ್ವಾಭಾವಿಕವಾಗಿ ಎರಡು ರೀತಿಯಲ್ಲಿ ಸಸ್ಯಾಭಿವೃದ್ಧಿ ಕ್ರಮಗಳನ್ನ ಮಾಡ್ತೀವಿ. ಒಂದು ಪ್ರಾಥಮಿಕ ಸಸಿಮಡಿಗಳಲ್ಲಿ ಮತ್ತು ದ್ವಿತೀಯ ಸಸಿಮಡಿ ಅಂತ ಮಾಡ್ತೀವಿ. ಪ್ರಾಥಮಿಕ ಸಸಿಮಡಿಗಳಲ್ಲಿ ನಾವು ಪರಂಪರಾಗತವಾಗಿ ಮಾಡ್ಕೊಂಡು ಬಂದಿರುವಂಥ ಪದ್ಧತಿ ಇದು. ಇದರಲ್ಲಿ ನಾವು ಏರು ಒಂದು ಅಡಿಯಷ್ಟು ಏರು ಮಡಿಗಳನ್ನು ಮರಳಿನೊಂದಿಗೆ ಮಿಶ್ರಣ ಮಾಡಿ ಈ ಆಯ್ದ ಗೋಟುಗಳನ್ನು ನಾವು ತೊಟ್ಟಿನ ಭಾಗ ಮೇಲ್ಮುಖವಾಗಿ ಗೋಟಿನಿಂದ ಗೋಟಿಗೆ ಐದು ಸೆಂಟಿಮೀಟರ್ ಅಂತದರಲ್ಲಿ ನಾವು ಇಟ್ಟು ನಾವು ನಂತರ ಮರಳನ್ನು ಅದರ ಮೇಲೆ ಹರಡಿ ನಾವು ನಾಟಿಯನ್ನು ಮಾಡಿ ನೀರಾವರಿ ವ್ಯವಸ್ಥೆಯನ್ನು ಕೊಡಬೇಕು. ಈ ರೀತಿ ಮಾಡಿದಾಗ ನಿಮಗೆ ನಲವತ್ತೈದರಿಂದ ಐವತ್ತು ದಿವಸಗಳಲ್ಲಿ ನಮಗೆ ಗೋಟುಗಳು ಮೊಳಕೆ ಒಡೆಯಲು ಪ್ರಾರಂಭಿಸುತ್ತೆ. ಇದು ಒಂದು. ಮತ್ತು ಇತ್ತೀಚೆಗೆ ನಮ್ಮ ಅರೆಮಲೆನಾಡು ಪ್ರದೇಶದಲ್ಲಿ ರೈತರೇ ಅಭಿವೃದ್ಧಿಪಡಿಸಿರುವಂತಹ ತಂತ್ರಜ್ಞಾನಗಳು ಏನೆಂದರೆ ಈ ಅನ್ನ ಬಸಿಯುವ ಬುಟ್ಟಿಯಲ್ಲಿ ಅಥವಾ ಈ ಗೋಣಿ ಚೀಲಗಳಲ್ಲಿ ನಾವು ಗೋಟುಗಳನ್ನು ಹಾಕಿ ಈ ಪದ್ಧತಿಗಳಲ್ಲೂ ಕೂಡ ಮೊಳಕೆಯನ್ನು ನಾವು ಬರೆಸೋದನ್ನು ಕಾಣ್ಬೋದು. ಬಟ್ ಆದರೆ ಇಲ್ಲಿ ಒಂದು ಸಮಸ್ಯೆ ಏನು ಅಂದರೆ ಇಲ್ಲಿ ಮೊಳಕೆಯ ಪ್ರಮಾಣ ಕಮ್ಮಿ. ಇದರಲ್ಲಿ ನಮ್ಮ ಸಾಂಪ್ರದಾಯಿಕ ನಾವು ಏರುಮಡಿಗಳಲ್ಲಿ ಮಾಡಿದಾಗ ನಮಗೆ ಎಪ್ಪತ್ತೈದರಿಂದ ಎಂಬತ್ತರಷ್ಟು ಮೊಳಕೆಯನ್ನು ಕಾಣ್ಬೋದು ಗೋಟುಗಳಲ್ಲಿ. ಬಟ್ ಅದೇ ಅನ್ನ ಬಸಿಯುವ ಬುಟ್ಟಿಯಲ್ಲಿ ಅಥವಾ ಗೋಣಿ ಚೀಲಗಳ ಪದ್ಧತಿಯಲ್ಲಿ ಗೋಟುಗಳನ್ನು ತುಂಬಿ ನೀರಾವರಿ ಸಂಕಲ್ಪಿಸಿದಾಗ ಈ ಪದ್ಧತಿಯಲ್ಲಿ ನಿಮಗೆ ಶೇಕಡ ಐವತ್ತೈದರಿಂದ ಅರವತ್ತರಷ್ಟು ಮಾತ್ರ ಮೊಳಕೆಯನ್ನು ಕಾಣ್ಬೋದು.
ಈ ಪ್ರಾಥಮಿಕ ಸಸಿ ನರ್ಸರಿಯಲ್ಲಿ ಮೊಳಕೆ ಒಡೆದ ನಂತರ ನಾವು ಅದನ್ನು ದ್ವಿತೀಯ ಸಸಿ ಮಡಿಗಳಿಗೆ ನಾವು ವರ್ಗಾವಣೆ ಮಾಡಬೇಕು. ಅಂದರೆ ನಲವತ್ತೈದರಿಂದ ಐವತ್ತು ದಿವಸ ಮೊಳಕೆ ಒಡೆದ ಗೋಟುಗಳನ್ನು ನಾವು ಇಪ್ಪತ್ತೈದು ಇಂಟು ಹದಿನೈದು ಸೆಂಟಿಮೀಟರ್ ಅಳತೆಯ ಪಾಲಿಥೀನ್ ಚೀಲಗಳಲ್ಲಿ ಇಲ್ಲಿ ನಾವು ಮಣ್ಣು, ಗೊಬ್ಬರ ಮತ್ತು ಮರಳು ಮೂರು ಇಷ್ಟು ಒಂದು ಇಷ್ಟು ಒಂದು ಸಮಪ್ರ ಮಿಶ್ರಣಗಳಲ್ಲಿ ನಾವು ಮಿಶ್ರಣ ಮಾಡಿ ನಾವು ಪಾಲಿಥೀನ್ ಚೀಲಗಳು ತುಂಬಿ ಈ ಮೊಳಕೆ ಒಡೆದ ಗೋಟುಗಳನ್ನು ನಾವು ನಾಟಿಯನ್ನು ಮಾಡಬೇಕು. ಹೀಗೆ ನಾಟಿಯನ್ನು ನಾವು ಮಾಡಿದಾಗ ಸ್ಪ್ರಿಂಕ್ಲರ್ ಸಹಾಯದಿಂದ ನಾವು ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸಬೇಕಾಗುತ್ತದೆ. ಮತ್ತು ಈಗ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸಿದ ನಂತರ ನಾವು ಇದರ ಪೋಷಣೆಯನ್ನು ಕೂಡ ಮಾಡಬೇಕು. ಇದು ಪ್ರಮುಖವಾದದ್ದು. ಇಲ್ಲಿ ಬಹಳಷ್ಟು ರೈತ ಬಾಂಧವರು ನಮ್ಮ ಸಂಶೋಧನಾ ಕೇಂದ್ರಗಳಿಗೆ ಬಂದಾಗ ಕೇಳ್ತಾರೆ, ನೆರಳಿನ ಆಶ್ರಯದಲ್ಲಿ ಇಡಬೇಕು ಅಥವಾ ಬಿಸಿಲಿನಲ್ಲೇ ಇಡಬೇಕು ಅಂತ ಬಹಳಷ್ಟು ರೈತ ಬಾಂಧವರು ಕೇಳ್ತಾ ಇರ್ತಾರೆ. ನಾವು ಸಸ್ಯಾಭಿವೃದ್ಧಿಯನ್ನು ಮಾಡಿದಾಗ ಶೇಕಡ ಐವತ್ತರ ಆಸುಪಾಸಿನ, ಅಂದರೆ ಶೇಕಡ ಐವತ್ತರಷ್ಟು ನೆರಳು ಮತ್ತು ಐವತ್ತರಷ್ಟು ಬಿಸಿಲಿರುವಂಥ ಪ್ರದೇಶಗಳನ್ನು ನಾವು ಈ ಸಸ್ಯಾಭಿವೃದ್ಧಿಯನ್ನು ಮಾಡಬೇಕಾಗುತ್ತೆ. ಅಂದರೆ ನಾವು ಅಡಿಕೆ ತೋಟಗಳಲ್ಲಾಗಲಿ ಅಥವಾ ತೆಂಗಿನ ತೋಟಗಳಲ್ಲಾಗಲಿ ಅಥವಾ ಹಸಿರು ಮನೆಯ ವಾತಾವರಣದಲ್ಲಿ ನಾವು ಈ ಸಸಿಗಳನ್ನ ಇಟ್ಟು ನಾವು ಪೋಷಣೆಯನ್ನು ಮಾಡಿದಾಗ ಗಿಡಗಳು ಬಹಳ ಉತ್ಕೃಷ್ಟವಾಗಿ ಬರೋದನ್ನು ಕಾಣ್ಬೋದು. ಇದು ಇಷ್ಟು. ಇನ್ನು ನಮ್ಮ ಅಡಿಕೆ ಸಂಶೋಧನಾ ಕೇಂದ್ರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಭಿವೃದ್ಧಿಪಡಿಸಿರುವಂಥ ಒಂದು ಒಂದು ನೂತನ ತಂತ್ರಜ್ಞಾನ ಅಂದರೆ ನೇರವಾಗಿ ನಾವು ಪಾಲಿಥೀನ್ ಚೀಲಗಳಿಗೆ ಗೋಟನ್ನು ವರ್ಗಾವಣೆ ಮಾಡುವುದು. ಇಲ್ಲಿ ಯಾವುದೇ ರೀತಿಯ ಪ್ರಾಥಮಿಕ ಸಸ್ಯ ನರ್ಸರಿ ಅಥವಾ ಈ ಪರಂಪರಾಗತವಾಗಿ ಮಾಡ್ಕೊಂಬಂದಿರುವಂಥ ಪದ್ಧತಿಗಳನ್ನ ಇಲ್ಲಿ ಅನುಸರಿಸ್ತಾ ಇಲ್ಲ. ನೇರವಾಗಿ ನಾವು ಇಪ್ಪತ್ತೈದು ಇಂಟು ಹದಿನೈದು ಸೆಂಟಿಮೀಟರ್ ಅಳತೆ, ಅಂದರೆ ಎರಡೂವರೆ ಕೆ ಜಿಯಷ್ಟು ಮಿಶ್ರಣ ಇಡುವಂಥ ಪಾಲಿಥೀನ್ ಚೀಲಗಳಲ್ಲಿ ನಾವು ಮೂರು ಪುಟ್ಟಿ ಮಣ್ಣು, ಒಂದು ಪುಟ್ಟಿ ಗೊಬ್ಬರ ಮತ್ತು ಒಂದು ಪುಟ್ಟಿ ಮರಳನ್ನು ಮಿಶ್ರಣ ಮಾಡಿ ತುಂಬಿ ನೇರವಾಗಿ ಒಂದೊಂದು ಪಾಲಿಥೀನ್ ಚೀಲಗಳಿಗೆ, ಮಿಶ್ರಣ ತುಂಬಿದ ಪಾಲಿಥೀನ್ ಚೀಲಗಳಿಗೆ ನಾವು ಒಂದು ಗೋಟುಗಳನ್ನು ತೊಟ್ಟಿನ ಭಾಗ ಮೇಲ್ಮುಖವಾಗಿರುವಂತೆ ನಾವು ನಾಟಿಯನ್ನು ಮಾಡಿ ನೀರಾವರಿ ವ್ಯವಸ್ಥೆಯನ್ನು ಸ್ಪ್ರಿಂಕ್ಲರ್ ಮುಖಾಂತರ ಕಲ್ಪಿಸ್ತಾ ಇದ್ದೀವಿ. ಈ ಪದ್ಧತಿಯಲ್ಲಿ ನಮಗೆ ಶೇಕಡ ಎಂಬತ್ತರಿಂದ ಎಂಬತ್ತೆರಡರಷ್ಟು ಮೊಳಕೆ ಒಡೆದು ಮೊಳಕೆ ನಾವು ಪಡೆಯಬಹುದು. ಮತ್ತು ಭಾಳ ಬೇಗ ಮೊಳಕೆ ಕೂಡ ಬರುತ್ತೆ. ನಲವತ್ತೈದರಿಂದ ಐವತ್ತು ದಿವಸದಲ್ಲಿ ಈ ಪದ್ಧತಿಯಲ್ಲೂ ಕೂಡ ಮೊಳಕೆ ಬರುತ್ತೆ. ಬಟ್ ಒಂದೇನು ಅಂದರೆ ಇಲ್ಲಿ ಹೆಚ್ಚಿನ ಮೊಳಕೆ ಪ್ರಮಾಣ ನಮಗೆ ಬಹಳ ಸುಲಲಿತವಾಗಿ ಈ ಪದ್ಧತಿಯಲ್ಲಿ ನಾವು ಪಡ್ಕೋಬೋದು. ಇದು ಒಂದು. ಇನ್ನು ಈ ರೀತಿ ಮೊಳಕೆ ನಾವು ಪಡೆದ ನಂತರ ನಾವು ಶೇಕಡ ಹತ್ತರಿಂದ ಹನ್ನೆರಡು ತಿಂಗಳ ಇರುವಂಥ ಆರೋಗ್ಯವಾಗಿರುವಂಥ ಗಿಡಗಳನ್ನ ನಾವು ಮಾತ್ರ ನಾಟಿಗೆ ಉಪಯೋಗಿಸಬೇಕು. ನಾವು ಬಹಳಷ್ಟು ರೈತರ ತಾಕುಗಳಿಗೆ ಹೋದಾಗ ನೋಡ್ತಾ ಇರ್ತೀವಿ, ಏನಾಗಿರುತ್ತೆ, ಮೂರರಿಂದ ನಾಲ್ಕು ತಿಂಗಳಾಗಿರುವಂಥ ಗಿಡಗಳನ್ನೇ ನಾವು ನೇರವಾಗಿ ರೈತರ ನಾಟಿಗೆ ಉಪಯೋಗಿಸ್ತಾ ಇದ್ದವನ್ನು ಕಾಣ್ತಿದ್ವಿ. ಇದು ಒಂದು ತಪ್ಪು ವಿಧಾನ. ಶೇಕಡ ನಿಮಗೆ ಹತ್ತರಿಂದ ಹನ್ನೆರಡರಷ್ಟು, ಅಂದರೆ ಹನ್ನೆರಡು ತಿಂಗಳರಷ್ಟು ಆಗಿರುವಂತಹ ಉತ್ತಮವಾಗಿ ಬೆಳವಣಿಗೆ ಹೊಂದಿರುವಂತಹ, ಕನಿಷ್ಠ ನಿಮಗೆ ಐದು ಗರಿಗಳಿರಬೇಕು ಮತ್ತು ಎರಡರಿಂದ ಮೂರು ಅಡಿ ಎತ್ತರದ ಗಿಡಗಳು, ಜೊತೆಗೆ ಅದರ ಗಿಡದ ಗಣ್ಣುಗಳು ಸ್ವಲ್ಪ ಮಟ್ಟಿಗೆ ದಪ್ಪವಾಗಿರುವಂಥ, ಅಂದರೆ ಗಣ್ಣುಗಳು ಅಂದರೆ ಕಾಂಡ ಕಾಂಡ ಸ್ವಲ್ಪ ದಪ್ಪವಾಗಿರುವಂಥ ಸದೃಢವಾಗಿರುವಂಥ ಗಿಡಗಳನ್ನು ನಾವು ಆಯ್ದು ನಾಟಿಯನ್ನು ಮಾಡಿದಾಗ ಮಾತ್ರ ನಾವು ಈ ಅಡಿಕೆ ಕೃಷಿಯಲ್ಲಿ ಯಶಸ್ಸನ್ನು ಕಾಣ್ಬೋದು. ಮತ್ತು ಇಲ್ಲಿ ಬರುವಂತಹ ಪ್ರಮುಖವಾಗಿ ನಮಗೆ ಸಸ್ಯಾಭಿವೃದ್ಧಿಯಲ್ಲಿ ಕಾಣಿಸೋದು ಎರಡು ಪ್ರಮುಖವಾಗಿರುವಂಥ ಒಂದು ಕೀಟಗಳನ್ನು ನಾವು ಇತ್ತೀಚೆಗೆ ಕಾಣ್ಬೋದು. ಇದರಲ್ಲಿ ಪ್ರಮುಖವಾಗಿ ನುಸಿ ಬಾಧೆ ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ. ನುಸಿ ಬಾಧೆ ನಿಮಗೆ ಈ ಬೇಸಿಗೆ ಹಂಗಾಮಿನಲ್ಲಿ ಅಂದರೆ ನಿಮಗೆ ಡಿಸೆಂಬರ್ನಿಂದ ಮಾರ್ಚ್ ಏಪ್ರಿಲ್ ತನಕ ತಾಪಮಾನ ಹೆಚ್ಚಿರೋ ಸಂದರ್ಭದಲ್ಲಿ ಈ ನುಸಿಯ ಕೀಟದ ಬಾಧೆ ಹೆಚ್ಚಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಈ ಕೀಟನಾಶಕವನ್ನು ಸಿಂಪಡಿಸಿದಾಗ ಈ ಬಾಧೆಯನ್ನು ಕಡಿಮೆ ಮಾಡ್ಬೋದು. ಒಂದು ಬೇವಿನ ಎಣ್ಣೆ ಶೇಕಡ ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಮಿಶ್ರಣ ಮಾಡಿ ನಾವು ಎಲೆಗಳ ಮುಂಭಾಗ ಹಾಗೂ ಎಳಗಿನ ತೆಳಗಿನ ಭಾಗ ಅಂದರೆ ಹಿಂಭಾಗಗಳು ಎರಡಕ್ಕೂ ಕೂಡ ನಾವು ಸಿಂಪಡಣೆಯನ್ನು ಮಾಡಿದಾಗ ಈ ನುಸಿ ಬಾಧೆಯನ್ನು ಒಂದು ನಾವು ಹತೋಟಿಯನ್ನು ಮಾಡ್ಬೋದು. ಇನ್ನು ಎರಡನೇದಾಗಿ ಪ್ರಮುಖವಾಗಿ ಬರ್ತಾ ಇರುವಂಥ ಇತ್ತೀಚೆಗೆ ಕಾಣ್ಬೋದು ನಾವು ಸುಳಿ ತಿಗಣೆ ಬಾಧೆ ಕೂಡ ಹೆಚ್ಚಾಗಿ ಈ ನರ್ಸರಿಗಳಲ್ಲಿ ಕಾಣ್ತಾ ಇದೆ. ಈ ಸುಳಿ ತಿಗಣೆ ಬಾಧೆ ಅಂದರೆ ಈ ಕಪ್ಪನೆ ಉದ್ದನೆ ಚಿಹ್ನೆಗಳು ಎಲೆಗಳ ಮೇಲೆ ಮತ್ತು ಈ ಸುಳಿ ಭಾಗಗಳಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ. ಇದು ಕ್ರಮೇಣ ಈ ಬಾಧೆ ಹೆಚ್ಚಾದಾಗ ಏನಾಗುತ್ತೆ, ಈ ಸುಳಿಯ ಭಾಗ ಬಿಚ್ಚಲಿಕ್ಕೆ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಕೂಡ ಗಿಡಗಳು ಹಾನಿಗೊಳಗೋ ಸಾಧ್ಯತೆ ಇರುತ್ತೆ. ಅದರಿಂದ ಈ ಬಾಧೆ ಹೆಚ್ಚಾಗಿ ನಮಗೆ ಅಕ್ಟೋಬರ್ನಿಂದ ಡಿಸೆಂಬರ್ ಸಮಯದಲ್ಲಿ ಹೆಚ್ಚಾಗಿ ಕಾಣೋ ಸಾಧ್ಯತೆ ಇರುತ್ತೆ. ಇದರ ನಿರ್ವಹಣೆಗಾಗಿ ನೀವು ಒಂದು ಮಿಲಿ ಪ್ರತಿ ಲೀಟರ್ ನೀರಿಗೆ ಐದು ಪರ್ಸೆಂಟ್ ಲ್ಯಾಂಬ್ಡಾ ಸೈಲೋತ್ರಿನ್ ಕೀಟನಾಶಕವನ್ನು ನಾವು ಸಿಂಪಡಣೆಯನ್ನು ಮಾಡಿದಾಗ ಮತ್ತು ಬೇವಿನ ಎಣ್ಣೆ ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕಿ ನಾವು ಮಿಶ್ರಣ ಮಾಡಿ ಸಿಂಪಡಣೆಯನ್ನು ಮಾಡಿದಾಗ ಈ ಕೀಟಬಾಧೆಯನ್ನು ನಾವು ಕಡಿಮೆ ಮಾಡ್ಬೋದು. ಇದು ಒಂದು. ಮತ್ತು ಇನ್ನು ಹೆಚ್ಚಾಗಿ ನಮ್ಮ ಈ ಮಲೆನಾಡು ಪ್ರದೇಶಗಳಲ್ಲಿ ಎಲೆ ಚುಕ್ಕೆ ಬಾಧೆ ಹೆಚ್ಚಾಗಿ ಈ ನರ್ಸರಿಗಳಲ್ಲಿ ಅಂದರೆ ಈ ಸಣ್ಣ ವಯಸ್ಸಿನ ಗಿಡಗಳು ಕೂಡ ಕಾಣ್ಬೋದು. ಎಲೆಗಳ ಮೇಲೆ ಕಂದಿನ ಬಣ್ಣದ ಚುಕ್ಕೆಗಳು ಹೆಚ್ಚಾಗಿ ಕಾಣ್ತಾ ಇರ್ಬೋದು. ಮತ್ತು ಅದರಲ್ಲೂ ಕೂಡ ಗಿಡ ಬೆಳವಣಿಗೆ ಹೊಂದಿದ ನಂತರ ಈ ಚುಕ್ಕೆ ಹೆಚ್ಚಾಗಿ ದೊಡ್ಡದಾಗಿ ಕಂಡು ಈ ಗಿಡಗಳ ಮೇಲೆ ಬೆಳವಣಿಗೆ ಕುಂಠಿತವಾಗಿರೋದನ್ನು ಕಾಣ್ಬೋದು. ಇದರ ನಿರ್ವಹಣೆಗಾಗಿ ನಾವು ಸಾಫ್ ಅಂತ ಬರುತ್ತೆ, ಕಾರ್ಬನ್ಡೈಸಿನ್ ಪ್ಲಸ್ ಮ್ಯಾಲ್ಕೋಸೆಬ್ ಎರಡು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಿಂಪಡಣೆಯನ್ನು ಮಾಡಿದಾಗ ಇದರ ನಿರ್ವಹಣೆಯನ್ನು ಮಾಡ್ಬೋದು. ಅಥವಾ ಹೆಕ್ಸಾಕೋನೋಜೋಲ್ ಒಂದು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಿಂಪಡಣೆಯನ್ನು ಮಾಡಿದಾಗ ಈ ರೋಗದಿಂದ ನಾವು ಹತೋಟಿಯನ್ನು ಅಥವಾ ನಿರ್ವಹಣೆಯನ್ನು ಮಾಡ್ಬೋದು. ಇದು ಇಷ್ಟು. ಇನ್ನು ಈ ನಮ್ಮ ರೈತ ಬಾಂಧವರು ಹೆಚ್ಚಾಗಿ ಈ ಸಣ್ಣ ವಯಸ್ಸಿನ ಅಂದರೆ ಇನ್ನು ಈಗ ಮೊಳಕೆ ಹೊಡೆದು ಎರಡೆಲೆ ಬಿಚ್ಚಿರುವಂಥ ಗಿಡಗಳನ್ನ ನೋಡಿದಾಗ ಹೆಚ್ಚಾಗಿ ನಾವು ನೆರಳಿನ ಶೇಕಡ ಐವತ್ತರ ಅನುಪಾತದ ನೆರಳು ಇಲ್ಲದಾಗ ಈ ಬಾಧೆ ಹೆಚ್ಚಾಗಿ ಕಾಣ್ಬೋದು. ಆದ್ದರಿಂದ ಬಹಳಷ್ಟು ಕಡೆ ಈ ಸಮಸ್ಯೆಯನ್ನು ಇತ್ತೀಚೆಗೆ ನಾವು ಕಾಣ್ತಾ ಇದ್ವಿ. ಬೇಸಿಗೆ ಹಂಗಾಮಿನಲ್ಲಿ ಶೇಕಡ ಐವತ್ತರ ಅನುಪಾತದಲ್ಲಿ ನೆರಳನ್ನು ನಾವು ಆ ಗಿಡಗಳ ನೆರಳಿನಲ್ಲಿ ಅಥವಾ ತೆಂಗಿನ ತೋಟಗಳಲ್ಲಿ ಅಥವಾ ಗರಿ ಅಡಿಕೆ ತೋಟಗಳಲ್ಲಿ ಅಥವಾ ಹಸಿರು ಮನೆ ವಾತಾವರಣದಲ್ಲಿ ಇಟ್ಟಾಗ ನಮಗೆ ಈ ಬಿಸಿಲಿನ ಹಂಗೆ ಬೇ ಬೇಗೆಯಿಂದ ಈ ಈ ಗರಿಗಳು ಬಿಳುಪು ಆಗಿರುವಂಥವನ್ನು ಕಾಣ್ಬೋದು. ಇದರ ನಿರ್ವಹಣೆಗೆ ನಾವು ನಾನು ಅವಾಗಲೇ ಹೇಳ್ದಾಗೆ ತೋಟಗಳಲ್ಲಿ ಅಥವಾ ಹಸಿರು ಮನೆ ವಾತಾವರಣದಲ್ಲಿ ಮಾಡಿದಾಗ ಈ ಬಿಸಿಲಿನ ಬೇಗೆಗೆ ತುತ್ತಾಗುವಂಥ ಒಂದು ಲಕ್ಷಣಗಳು ಕೂಡ ಹತೋಟಿ ಮಾಡ್ಬೋದು.
ಇದುವರೆಗೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಅಡಿಕೆ ಸಂಶೋಧನಾ ಕೇಂದ್ರ ಶಿವಮೊಗ್ಗದ ಹಿರಿಯ ಸಹಾಯಕ ಸಂಶೋಧಕರಾದ ಡಾಕ್ಟರ್ ಸುದೀಪ್ ಹೆಚ್ಪಿ. ಕಾರ್ಯಕ್ರಮವನ್ನ ನಿರ್ಮಿಸಿದವರು ಮಹೇಶ್ ಹೆಚ್ಎಂ, ಪ್ರಸ್ತುತಿ ಎಸ್ಆರ್ ಭಟ್. ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ನಿರ್ಮಾಣವಾದ ಈ ಕಾರ್ಯಕ್ರಮ ಮಡಿಕೇರಿ, ಹಾಸನ, ಮಂಗಳೂರು ಹಾಗೂ ಚಿತ್ರದುರ್ಗ ಕೇಂದ್ರಗಳಿಂದ ಪ್ರಸಾರವಾಯಿತು.
ಹಸಿ ಮಡಿಕೆಯ ಅಡಿಯ ಹೊಂಬಾಳೆಯೊಳಗೆ.